ಟಿವಿ ತರ್ಟೀನ್ ಸುದ್ದಿವಾಹಿನಿಗೆ ನಿಮಗೆಲ್ಲ ಸ್ವಾಗತ ನಾನು ನಿಮ್ಮ ಕನ್ನಡತಿ ಹರ್ಷಿತ ವೈವಿ ಮುಖ್ಯಾಂಶಗಳು ಹಾಸನದಲ್ಲಿ ಆನೆ ದಾಳಿಗೆ ರೈತನ ಬಲಿ ಡಿ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿದ ರಾಜ್ಯ ಕೈಗಾರಿಕೆ ಸಚಿವ ಎಂಬಿ ಪಾಟೀಲ್ ಶಾಸಕ ಮುನಿರತ್ನರವರ ವಿರುದ್ಧ ಸಿಡಿದೆದ್ದ ಕನ್ನಡಪರ ಸಂಘಟನೆಗಳು ಪೈನಿಯರ್ ಮೆಕ್ಕೆಜೋಳದ ಉತ್ತಮ ಇಳುವರಿ ರೈತರ ಮುಖದಲ್ಲಿ ಮಂದಹಾಸ ವಾರ್ತೆಗಳ ವಿವರ ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಅಡಿಬೈಲು ಗ್ರಾಮದಲ್ಲಿ ವೃದ್ಧನನ್ನು ಸೊಂಡಲಿನಿಂದ ಹೊಸಕಿ ಹತ್ಯೆಗೈದಿರುವ ಕಾಡಾನೆ ಶವದ ಮೇಲೆ ಕಾಫಿ ಗಿಡಗಳನ್ನು ಹಾಕಿ ತೆರಳಿದೆ ಗ್ರಾಮದ ಎಪ್ಪತ್ತೆಂಟು ವರ್ಷದ ಮೃತ ಯುದ್ಧ ಅವರು ನಿನ್ನೆ ಸಂಜೆ ಮಗ್ಗೆಯಿಂದ ಅಡಿಬೈಲು ಗ್ರಾಮಕ್ಕೆ ನಡೆದುಕೊಂಡು ಹೋಗುತ್ತಿದ್ದಾಗ ಏಕಾಏಕಿ ಆನೆ ದಾಳಿ ಮಾಡಿದೆ ಕಾಲಿನಿಂದ ತುಳಿದು ಮರಕ್ಕೆ ಅಪ್ಪಳಿಸಿ ಬಿಸಾಡಿದೆ ನಂತರ ಶವಕ್ಕೆ ಕಾಫಿ ಗಿಡಗಳನ್ನು ಮುಚ್ಚಿ ಹೋಗಿದೆ ಪುಟ್ಟಯ್ಯ ಮನೆಗೆ ಬಾರದ ಹಿನ್ನೆಲೆಯಲ್ಲಿ ಕುಟುಂಬಸ್ಥರು ಹುಡುಕಾಟವನ್ನು ನಡೆಸಿದ್ದಾರೆ ಬುಧವಾರ ಬೆಳಗ್ಗೆ ಕಾಫಿ ತೋಟದಲ್ಲಿ ಶವ ಪತ್ತೆಯಾಗಿದೆ ಕರ್ನಾಟಕದ ಕೈಗಾರಿಕೆ ಸಚಿವ ಶ್ರೀ ಎಂಬಿ ಪಾಟೀಲ್ ಅವರ ನೇತೃತ್ವದ ನಿಯೋಗ ಇಂದು ನವದೆಹಲಿಯಲ್ಲಿ ಕೇಂದ್ರದ ಬೃಹತ್ ಕೈಗಾರಿಕೆ ಮತ್ತು ಉಕ್ಕು ಸಚಿವರಾದ ಶ್ರೀ ಡಿ ಕುಮಾರಸ್ವಾಮಿ ಅವರನ್ನು ಉಕ್ಕು ಸಚಿವಾಲಯದ ಕಚೇರಿಯಲ್ಲಿ ಭೇಟಿ ಮಾಡಲಾಯಿತು ಬೆಂಗಳೂರಿನಲ್ಲಿ ನಡೆಯಲಿರುವ ಜಾಗತಿಕ ಹೂಡಿಕೆದಾರರ ಸಮಾವೇಶದಲ್ಲಿ ಭಾಗಿಯಾಗುವಂತೆ ಎಚ್ಡಿ ಕುಮಾರಸ್ವಾಮಿ ಅವರನ್ನ ಆಹ್ವಾನ ನೀಡಲಾಯಿತು ಬೆಂಗಳೂರಿನಲ್ಲಿ ರಾಜ್ಯರಾಜೇಶ್ವರಿ ನಗರದ ಶಾಸಕರು ಮುನಿರತ್ನ ಅವರ ದಬ್ಬಾಳಿಕೆಯಿಂದ ಪೀಣ್ಣ ಎಸ್ಆರ್ಎಸ್ ನಿವಾಸ ಇರುವ ಗುಡಿಸಲುಗಳನ್ನು ನೆಲಸಮ ಮಾಡಲಾಗಿತ್ತು ಸುರಪುರ ತಾಲೂಕಿನಿಂದ ಬೆಂಗಳೂರಿಗೆ ದುಡಿಯಲು ಬಂದ ಕಾರ್ಮಿಕರ ಗುಡಿಸಲುಗಳನ್ನು ನೆಲಸಮ ಮಾಡಿದ್ದರು ಇದರ ವಿರುದ್ಧ ಆಕ್ರೋಶಗೊಂಡ ನಮ್ಮ ಕರ್ನಾಟಕ ಸೇನೆಯ ಅಧ್ಯಕ್ಷರಾದ ಬಸವರಾಜ್ ಪಡುಕೋಟೆ ಅವರ ನೇತೃತ್ವದಲ್ಲಿ ಕಾರ್ಯದರ್ಶಿಗಳು ಜೊತೆಗೂಡಿ ಹೋರಾಟವನ್ನ ಇಂದು ಬೆಂಗಳೂರಿನಲ್ಲಿ ನಡೆಸಲಾಯಿತು ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಎಡೂರು ಗ್ರಾಮದ ರೈತ ಪುಟ್ಸ್ವಾಮಿ ಅವರು ಈ ಬಾರಿ ಮೆಕ್ಕೆಜೋಳವನ್ನ ಬೆಳೆದು ಅಧಿಕ ಇಳುವರಿಯನ್ನ ಪಡೆದಿದ್ದಾರೆ ರೈತರ ಕಾಯಕವೇ ಕೃಷಿ ನಮ್ಮ ಹಾಸನ ಭಾಗದ ಅರೆಮಲೆನಾಡು ಪ್ರದೇಶದಲ್ಲಿ ಹೆಚ್ಚಾಗಿ ನಾವು ಮೆಕ್ಕೆಜೋಳವನ್ನೇ ಅವಲಂಬಿಸಿ ಜೀವನವನ್ನ ಮಾಡ್ತಿದ್ದೀವಿ ಇದಕ್ಕೆ ಕಾರಣ ರೈತ ಪುಟ್ಸ್ವಾಮಿ ಅವರು ಬೆಳೆದಿರುವಂತಹ ಪೈನಿಯರ್ ಜೋಳ ಅವರ ಸಂತೋಷವನ್ನ ಅವರ ಹೆಚ್ಚು ಇಳುವರಿಯನ್ನ ಹೇಗೆ ಪಡೆದ್ರು ಅಂತ ನಮ್ಮ ಟಿವಿ ತರ್ಟೀನ್ ಸುದ್ದಿವಾಹಿನಿಯಲ್ಲಿ ಈ ರೀತಿಯಾಗಿ ಹಂಚಿಕೊಂಡಿದ್ದಾರೆ ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈದಿ ಟಿವಿ ತರ್ಟೀನ್ ಸುದ್ದಿ ವಾಹಿನಿಗೆ ನಿಮಗೆಲ್ಲ ಸ್ವಾಗತ ಇವತ್ತು ನಾವಿದ್ದೇವೆ ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಯಡೂರು ಗ್ರಾಮದಲ್ಲಿ ಹೇಳಿದ್ದು ಮಾರ್ಗದರ್ಶನವನ್ನ ನೀಡಿದ್ದು ಹೇಗೆ ಅನ್ನಿಸ್ತಿದೆ ಇಷ್ಟು ಇಳುವರಿಯನ್ನ ಪಡೆದು ನಿಮ್ಗೆ ಇವತ್ತು ನಾವು ಪೈನಿಯರ್ ಕಂಪ್ನಿಯವರು ನಮ್ಮ ಇದಕ್ ಬಂದ್ರು ಗಿರೀಶ್ ಅಂತ ಅವ್ರು ಬಂದು ನಮಗೆ ಈ ಜೋಳನ ಹಾಕಿ ಒಳ್ಳೆ ಇಳುವರಿ ಬರುತ್ತೆ ಅಂತ ಹೇಳಿ ನಮಗೆ ಹೋದ್ ವರ್ಷ ನಮ್ಮ ಹೊಲದ ಹತ್ರನೇ ಬಂದು ಎಲ್ಲಾ ಮಾಡಿ ಮತ್ತೆ ಅಲ್ಲೇ ಒಂದು ಜಾಹೀರಾತನ್ನ ನೀಡಿದ್ರು ಆಮೇಲೆ ಎಲ್ಲ ನಾವು ಅದನ್ನೇ ಹಾಕಿದ್ದು ಈ ಸತಿ ಮತ್ತೆ ಇದನ್ನೇ ನಾವೆಲ್ಲ ಹಾಕಿ ಒಳ್ಳೆ ಪರವಾಗಿಲ್ಲ ಬೆಳೆ ಅಂತ ನಾವು ಇದ್ ಮಾಡ್ಕೊಂಡು ಮಾಡ್ತೀವಿ ಇದೇ ಫೈನ್ ಇಯರ್ ಒಂದ್ ಬ್ಯಾಗ್ ಹಾಕಿದ್ದು ಕಳೆದ ಬಾರಿಗೂ ಈ ಬಾರಿಗೂ ಏನ್ ವ್ಯತ್ಯಾಸ ಈ ಸತಿ ಮಳೆ ಜಾಸ್ತಿ ಆದ್ರೂ ಪರವಾಗಿಲ್ಲ ಮಳೆ ಇಳುವರಿ ಅದಷ್ಟು ಚೆನ್ನಾಗಿ ಬಂದಿದೆ ಈ ವರ್ಷ ಬೇರೆ ಜೋಳಗಳು ಯಾವ ಈ ತರ ಬಂದಿಲ್ಲ ಅದಕ್ಕೆ ನಾವ್ ಇದನ್ನ ಹಾಕಿದ್ದು ಇದು ಒಳ್ಳೆ ಪರವಾಗಿಲ್ಲ ಉತ್ತಮ ಬೆಳೆ ಬಂದಿದೆ ನೀವು ರೈತರಿಗೆ ಏನಂತ ಒಂದು ಮಾರ್ಗದರ್ಶನವನ್ನ ನೀಡ್ತೀರಾ ಈ ಬೆಳೆ ಬಗ್ಗೆ ರೈತರಿಗೆ ಕೊಟ್ಟು ಇಳುವರಿ ತಗೋಬೇಕು ರೈತರ ಇಳುವರಿಗಾಗಿ ಅಂತ ಹೇಳ್ತೀನಿ ರೈತರಿಗೂ ಧನ್ಯವಾದ ಯಡೂರು ಗ್ರಾಮಸ್ಥರ ರೈತ ಬಾಂಧವರಿಗೆಲ್ಲ ಫೈನಿಯರ್ ಸಂಸ್ಥೆಯ ನಿರ್ದೇಶಕರು ಮಧು ಹಾಗೂ ಗಿರೀಶ್ ರವರು ಕೂಡ ಈ ಒಂದು ಪೈನಿಯರ್ ಬೆಳೆಯನ್ನ ಬೆಳೆದು ರೈತರು ಹೆಚ್ಚು ಇಳುವರಿಯನ್ನ ಪಡೆದುಕೊಳ್ಳಿ ಅಂತ ನಮ್ಮ ಟಿವಿ ತರ್ಟೀನ್ ಸುದ್ದಿವಾಹಿನಿಯ ಜೊತೆಗೆ ಹಂಚಿಕೊಂಡಿದ್ದಾರೆ ಇಳುವರಿಯನ್ನ ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ನೀವ್ ಬಂದಿದ್ದು ನಮ್ಮ ಕಾರ್ಯಕ್ರಮ ಮೊದಲನೇದಾಗಿ ಇನ್ನೊಂದು ಇನ್ನೊಂದು ವಿಷಯ ಏನಂದ್ರೆ ಇದನ್ನ ನೀವು ರೈತ ಬಾಂಧವರಿಗೆ ತಿಳಿಸ್ಕೊಡ್ತಾ ಇದೀರ ಸ್ವೇಚ್ಛೆಯಿಂದ ಅದೊಂದಕ್ಕೆ ನಮ್ಮ ಸಂಸ್ಥೆ ಪರವಾಗಿ ಮತ್ತು ನನ್ನ ವೈಯಕ್ತಿಕ ಪರವಾಗಿ ಟಿವಿ ಗೆ ನನ್ನ ಧನ್ಯವಾದಗಳು ಮೊದಲನೇದಾಗಿ ಇವರು ನಮ್ಮ ಪುಟ್ಸ ಮಣ್ಣವರ ಏನು ಇದು ಜೋಳ ಹಾಕಿದ್ರು ಲಾಸ್ಟ್ ಟೈಮು ಬರೀ ಒಂದ್ ಪ್ಯಾಕೆಟ್ ಹಾಕಿದ್ರು ಅಷ್ಟೇ ಅವಾಗ ನಾವು ಹೊಲದಲ್ಲೇನೆ ಅವರಿಗೆ ನಾವು ಪಿ ಡಿ ಅಂತ ಕರಿತೀವಿ ಎಚ್ ಡಿ ಪ್ರೊಡಕ್ಟ್ ಡಿಫ್ ಡಿಫ್ರೆನ್ಸಿಯೇಷನ್ ಆಕ್ಟಿವಿಟೀಸ್ ಅಂತ ಕರಿತೀವಿ ಸೊ ಅದನ್ನ ನಾವು ಮಾಡಿದ್ವಿ ಅವಾಗ ಒಂದು ರೈತರಿಗೆ ಎಲ್ಲರಿಗೂ ಅನುಕೂಲ ಆಗೋ ತರ ಅಹ್ ನಾವು ಇನ್ಫಾರ್ಮೇಶನ್ ಕೊಟ್ಟಿದ್ವಿ ರೈತಲ್ಲಿ ಸೊ ನಾವು ಅವಾಗ ಏನ್ ಹೇಳಿದ್ವಿ ಅಂದ್ರೆ ಈ ಒಂದು ಬೆಳೆ ಪಿ ತ್ರೀ ಡಬಲ್ ಫೋರ್ ಜೀರೋ ಸೆವೆನ್ ಪೈನಿರ್ ತ್ರೀ ಡಬಲ್ ಫೋರ್ ಜೀರೋ ಸೆವೆನ್ ಅನ್ನೋ ತಳಿ ಬೇರೆ ತಳಿಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಬೇರೆ ಏನ್ ತಳಿಗಳು ಇದಾವಲ್ಲ ಮಾರ್ಕೆಟ್ ಅಲ್ಲಿ ಕಂಪೇರ್ ಮಾಡಿದ್ರೆ ಎರಡರಿಂದ ಮೂರ್ ಕ್ವಿಂಟಲ್ ಅಧಿಕ ಇಳುವರಿ ಬರುತ್ತೆ ಎಕರೆಗೆ ಅನ್ನೋದನ್ನ ನಾವು ಅವ್ರಿಗೆ ಹೊಲದಲ್ಲಿ ಹೇಳಿದ್ವಿ ಈಗ ನಾವು ಇಲ್ಲಿ ಏನಕ್ಕೆ ಮಾಡ್ತಾ ಇದೀವಿ ಅಂದ್ರೆ ಆ ಒಂದು ಆಕ್ಟಿವಿಟಿನ ಈ ಒಂದು ಆಕ್ಟಿವಿಟಿನ ಅದು ಬಂದಿದೆ ಎರಡರಿಂದ ಮೂರ್ ಕ್ವಿಂಟಲ್ ಅಧಿಕ ಇಳುವರಿ ಬಂದಿದೆ ಅನ್ನೋದಕ್ಕೆ ಮನದಟ್ಟು ಮಾಡೋದಕ್ಕೆ ಸುತ್ತಮುತ್ತ ರೈತರಿಗೆ ಮತ್ತೆ ನಮ್ಮ ಆ ಬೆಳೆದಂತ ರೈತರಿಗೆ ಹಾಗೂ ಅಕ್ಕಪಕ್ಕದ ಪ್ರಗತಿಪರ ರೈತರಿಗೆ ತಿಳಿಸೋದ್ ಆ ಒಂದು ಕಾರ್ಯಕ್ರಮನ ಇಲ್ಲಿ ಅದನ್ನ ನಾವು ಆಮೇಲೆ ಒಂದೊಂದೇ ಅದರ ಗುಣಲಕ್ಷಣಗಳೇನು ಅದನ್ನ ನಾವು ಯಾಕೆ ರೈತರು ಇದನ್ನ ಮುಂದೆ ಬೆಳಿಬೇಕು ಈ ಒಂದು ತಳಿನ ಅಂತ ಹೇಳ್ಬಿಟ್ಟು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ ಆಮೇಲೆ ಹೆಚ್ಚಿನ ಇಳುವರಿಯನ್ನ ಪಡೆದ ನಮ್ಮ ರೈತ ಪುಟ್ಟಸ್ವಾಮಿ ಅವರಿಗೆ ಅವರ ಕುಟುಂಬಕ್ಕೆ ಪೈನಿಯರ್ ಸಂಸ್ಥೆಯಿಂದ ಅಭಿನಂದಿಸಲಾಯಿತು ಇನ್ನೂ ಹೆಚ್ಚಿನ ಸುದ್ದಿಗಳಿಗಾಗಿ ವೀಕ್ಷಿಸುತ್ತಿರಿ ಟಿವಿ ತರ್ಟೀನ್ ಸುದ್ದಿವಾಹಿನಿ ಹಾಸನ ನಮಸ್ಕಾರಗಳು